ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಮಾಲಾ ಭರತ್. ಬರೀ ಎರಡು ಬೀಟ್ರೂಟ್ನ ಬಳಸ್ಕೊಂಡು ಈ ಒಂದು ಅದ್ಭುತವಾದಂತಹ ಹಾಗೆ ರುಚಿಯಾಗಿರುವಂತಹ ಹಲ್ವನ ಮಾಡ್ತಾಯಿದ್ದೀನಿ. ಮಕ್ಕಳು ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟು ತಿನ್ನುವಂತಹ ಈ ಒಂದು ಬೀಟ್ರೂಟ್ ಹಲ್ವಾನ ಸ್ವಲ್ಪ ಸ್ಪೆಷಲಾಗಿ ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ತಾಯಿದ್ದೀನಿ. ಸೊ ರೆಸಿಪಿ ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲಿಗೆ ನಾನಿಲ್ಲಿ ಎರಡು ಬೀಟ್ರೂಟ್ನ ತೊಗೊಂಡಿದ್ದೀನಿ. ಅದನ್ನು ಸಿಪ್ಪೆ ಬಿಡಿಸಿ ಈ ರೀತಿಯಾಗಿ ಸಣ್ಣ ಸಣ್ಣ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಒಂದು ಎರಡು ಗ್ಲಾಸ್ ನೀರನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ರುಬ್ಕೊಂಡು ಬರಬೇಕು. ನೋಡಿ, ಇಲ್ಲಿ ಬೀಟ್ರೂಟ್ನ ಪೇಸ್ಟ್ ಮಾಡ್ಕೊಂಡಾದ್ಮೇಲೆ ಈ ಒಂದು ಸ್ಟೇನಲ್ಲಿ ಕ್ಲೀನಾಗಿ ಬೀಟ್ರೂಟಲ್ಲಿ ಇರುವಂತಹ ಜ್ಯೂಸ್ನೆಲ್ಲ ಕ್ಲೀನಾಗಿ ಒಂದು ಪಾತ್ರೆಗೆ ನಾವು ಸೋದಿಸ್ಕೋಬೇಕು. ಸ್ಟೇನಲ್ಲೂ ಕೂಡ ಮಾಡ್ಕೋಬೋದು, ಇಲ್ಲ ಯಾವುದಾದ್ರು ಬಿಳಿ ಕಾಟನ್ ಬಟ್ಟೆ ಇದ್ದರೆ ಅದರಲ್ಲೂ ಕೂಡ ನೀವು ಜ್ಯೂಸ್ನ ರೆಡಿ ಮಾಡಿ ಇಟ್ಕೋಬೋದು. ನೋಡಿ, ಇಲ್ಲಿ ಮತ್ತೆ ಅದೇ ಪೇಸ್ಟ್ಗೆ ಇನ್ನೂ ಎರಡು ಗ್ಲಾಸ್ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಅದರಲ್ಲಿ ಜ್ಯೂಸ್ನ ನಾವು ಇಲ್ಲಿ ರೆಡಿ ಹಿಂಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸುಮಾರು ಒಂದು ಮೂರು ಕಪ್ಪಷ್ಟು ನನಗೆ ಜ್ಯೂಸ್ ಇಲ್ಲಿ ಬೀಟ್ರೂಟ್ ಜ್ಯೂಸು ರೆಡಿಯಾಗಿದೆ. ನೋಡಿ, ಇಲ್ಲಿ ಈ ಕಪ್ಪಿನ ಅಳತೆಯಲ್ಲಿ ನನಗೆ ಒಂದು ಮೂರು ಕಪ್ಪಷ್ಟು ನನಗೆ ಇಲ್ಲಿ ಬೀಟ್ರೂಟ್ ಜ್ಯೂಸು ಆಗಿದೆ. ಸೊ ಅದನ್ನು ನಾನಿಲ್ಲಿ ಒಂದು ಬಾಣಲಿಗೆ ಹಾಕೋತಾ ಇದ್ದೀನಿ. ಯಾವುದೇ ರೀತಿ ನಾನು ಗ್ಯಾಸ್ ಇನ್ನೂ ಆನ್ ಮಾಡಿಲ್ಲ. ಗ್ಯಾಸ್ ಆನ್ ಮಾಡದೆ ನಾವು ಇಲ್ಲಿ ಬೀಟ್ರೂಟ್ ಜ್ಯೂಸನ್ನ ಹಾಕ್ಕೊಬೇಕು. ಇದನ್ನು ಕೂಡ ಹಾಕ್ಕೊಂಡು ಅದೇ ಕಪ್ಪಿನ ಅಳತೆಯಲ್ಲಿ ನಾನು ಕಾರ್ನ್ಫ್ಲೋರ್ನ ಹಾಕೋತಾ ಇದ್ದೀನಿ. ಅದನ್ನು ಕೂಡ ಹಾಕ್ಕೊಂಡು ಯಾವುದೇ ರೀತಿ ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡಿ ರೆಡಿ ಮಾಡ್ಕೋಬೇಕು. ನೋಡಿ, ಇಲ್ಲಿ ಮೂರು ಕಪ್ಪು ಬೀಟ್ರೂಟ್ ಜ್ಯೂಸ್ಗೆ ಒಂದು ಕಪ್ಪಷ್ಟು ಕಾರ್ನ್ಫ್ಲೋರ್ನ ಸೇರಿಸ್ಕೊಂಡಿದ್ದೀನಿ. ಯಾವುದೇ ರೀತಿ ಗ್ಯಾಸ್ ಆನ್ ಇಲ್ ಇರಬಾರ್ದು, ಆಫ್ ಮಾಡಿಬಿಟ್ಟೆ ಈ ಒಂದು ಮಿಕ್ಸ್ನ ಮಾಡ್ಕೋಬೇಕು. ಗ್ಯಾಸ್ ಆನಲ್ಲಿ ಇದ್ದು ಈ ಒಂದು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಬೇಗ ಗಂಟಾಗ್ಬಿಡುತ್ತೆ. ಹಾಗಾಗಿ ಬೀಟ್ರೂಟ್ ಜ್ಯೂಸ್ಗೆ ನಾನಿಲ್ಲಿ ಕಾರ್ನ್ಫ್ಲೋರ್ನ ಸೇರಿಸಿ ಚೆನ್ನಾಗಿ ಗಂಟು ಇಲ್ದಿರಂಗೆ ಮಿಕ್ಸ್ ಮಾಡಿ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ನೋಡಿ, ಈಗ ಗ್ಯಾಸ್ ಆನ್ ಮಾಡಿ ನಾನಿವಾಗ ತಿರುಗಿಸ್ಕೊತಾ ಇದ್ದೀನಿ. ಯಾವುದೇ ರೀತಿ ಕೈ ಬಿಡದೆ ಒಂದು ಐದರಿಂದ ಹತ್ತು ನಿಮಿಷವರೆಗೂ ಸೌಟಲ್ಲಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊತಾನೇ ಬರಬೇಕು. ನೋಡಿ, ಇಲ್ಲಿ ನಮಗೆ ಒಂದು ಅರ್ಧ ಭಾಗ ಹಲ್ವಾ ಇಲ್ಲಿ ರೆಡಿ ಆಗ್ತಾಯಿದೆ. ಈಗ ನಾವು ಅದೇ ಕಪ್ಪಿನ ಅಳತೆಯಲ್ಲಿ ನಾನು ಶುಗರ್ ಪುಡಿನ ಹಾಕೋತಾ ಇದ್ದೀನಿ, ಅಂದರೆ ಸಕ್ಕರೆ ಪುಡಿನ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಸಕ್ಕರೆ ಪುಡಿ ಹಾಕೊಂಡು ಮಾಡ್ಕೊತಾ ಇದ್ದೀನಿ. ನಿಮಗೆ ಬೆಲ್ಲ ಬೇಕಿದ್ರೆ ಸಕ್ಕರೆ ಬೇಡ ಅನ್ನೋರು ಬೆಲ್ಲ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ನಂತರ ಅದೇ ರೀತಿಯಾಗಿ ಕೈ ಬಿಡದೆ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋತಾನೇ ಬರಬೇಕು. ನೀವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟಿರಬೇಕು, ಯಾವುದೇ ರೀತಿ ಹೈ ಫ್ಲೇಮಲ್ಲಿ ಇಡಬಾರ್ದು. ಹೈ ಫ್ಲೇಮಲ್ಲಿ ಇಟ್ಟು ನೀವು ಮಿಕ್ಸ್ ಮಾಡ್ತಾಯಿದ್ರೆ ತಳ ಸೀದ್ಬಿಡುತ್ತೆ. ನೋಡಿ, ಇಲ್ಲಿ ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನ ಹಾಕ್ಕೊಂಡು ಮತ್ತು ಒಂದು ಎರಡು ಟೀ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಯಾವುದೇ ರೀತಿ ಕೈ ಬಿಡದೆ ಹಾಗೆಯೇ ಮಿಕ್ಸ್ ಮಾಡ್ಕೋತಾ ಇರಬೇಕು. ನೋಡಿ, ಇಲ್ಲಿ ನಾನು ಇಲ್ಲಿ ಡ್ರೈ ಫ್ರೂಟ್ಸ್ನ ಸೇರಿಸ್ಕೋತಾ ಇದ್ದೀನಿ. ಡ್ರೈ ಫ್ರೂಟ್ಸು ಇಲ್ಲ ಡ್ರೈ ನಟ್ಸು ಯಾವುದಾದ್ರೂ ಪರವಾಗಿಲ್ಲ, ಅದನ್ನು ಸಣ್ಣ ಸಣ್ಣಗೆ ಪೀಸ್ ಮಾಡಿಕೊಂಡು ಈ ರೀತಿಯಾಗಿ ಸೇರಿಸ್ಕೋಬೋದು. ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಅದನ್ನು ಕೂಡ ಹಾಕ್ಕೊಂಡು ಮತ್ತೆ ಇಲ್ಲಿ ಎರಡು ಟೀ ಸ್ಪೂನಷ್ಟು ತುಪ್ಪನ ಮತ್ತೆ ಇಲ್ಲಿ ಸೇರಿಸ್ತಾ ಇದ್ದೀನಿ. ಮತ್ತು ಇಲ್ಲಿ ನಮಗೆ ಆಲ್ಮೋಸ್ಟ್ beetroot halwa ರೆಡಿಯಾಗಿ ಹೋಯಿತು. ಮತ್ತು ಕೈ ಬಿಡಿಸದೆ ಇನ್ನೊಂದು ಐದು ನಿಮಿಷ ಇದನ್ನು ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ನೋಡಿ, ಇಲ್ಲಿ ಹಲ್ವಾ ಕೂಡ ರೆಡಿ ಆಯಿತು. ಒಂದು ಬಟ್ಲಿಗೆ ಈ ರೀತಿಯಾಗಿ ತುಪ್ಪನ ಕ್ಲೀನಾಗಿ ಸವರಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಕೇಕ್ ಟ್ರೇ ಇದ್ರೂ ಕೂಡ ಅದನ್ನು ಕೂಡ ಬಳಸ್ಕೋಬೋದು. ಸೊ ಹಲ್ವಾನೆಲ್ಲ ಒಂದು ಬಟ್ಲಿಗೆ ಹಾಕಿ ಚೆನ್ನಾಗಿ ಸಮಕ್ಕೆ ಕ್ಲೀನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಒನ್ ಅವರ್ ಬಿಸಿ ಆರೋದಕ್ಕೆ ಬಿಟ್ಬಿಡಬೇಕು. ಒನ್ ಅವರ್ ಆದಮೇಲೆ ನಾವು ನಮಗೆ ಈ ಒಂದು ಹಲ್ವಾ ಯಾವ ಶೇಪ್ ಬೇಕೋ ಆ ಶೇಪ್ಗೆ ನಾವು ಕಟ್ ಮಾಡ್ಕೋಬೋದು.
ನೋಡಿ ಇಲ್ಲಿ ನಾನು ನಿಮಗೆ ಒನ್ ಅವರ್ ಆದಮೇಲೆ ತೋರಿಸ್ತಾ ಇದ್ದೀನಿ. ತುಪ್ಪ ಎಲ್ಲ ಎಷ್ಟು ಕ್ಲೀನಾಗಿ ಮೇಲೆ ಕಾಣ್ತಾ ಇದೆ, ಹಾಗೆ ಎಷ್ಟು ಕ್ಲ ಪರ್ಫೆಕ್ಟಾಗಿ ಇದು ಬಿಸಿ ಕೂಡ ಆರಿದೆ. ನಂತರ ಒಂದು ತಟ್ಟೆಗೆ ಇದನ್ನು ಕ್ಲೀನಾಗಿ ಬಗ್ಗಿಸ್ಕೊಂಡ್ಬಿಟ್ಟು ಇದನ್ನು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ನೀವು ಕಟ್ ಮಾಡ್ಕೋಬೋದು. ಎಷ್ಟು ಪರ್ಫೆಕ್ಟಾಗಿ ನಮಗೆ ಇಲ್ಲಿ beetroot halwa ರೆಡಿ ಆಯಿತು. ನೋಡಿ ಎಷ್ಟು ಕ್ಲೀನಾಗಿ ಎಷ್ಟು ಪರ್ಫೆಕ್ಟಾಗಿ ನಮಗೆ ಹಲ್ವಾ ರೆಡಿಯಾಗಿದೆ. ಬಿಸಿ ಆದ್ಮೇಲೆ ಹಲ್ವಾದ ಒಂದು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಈಗ ನಾವು ಅದಕ್ಕೆ ಯಾವ ಶೇಪ್ ಬೇಕೋ ನಮಗೆ ಆ ಶೇಪಲ್ಲಿ ನಾವು ಕಟ್ ಮಾಡಿಕೊಂಡು ಸರ್ವ್ ಮಾಡ್ಕೋಬೋದು. ಹೀಗೇ ಇದೇ ಒಂದು ಪ್ರೋಸೆಸ್ಸಲ್ಲಿ ಸುಮಾರು ತರಕಾರಿಗಳನ್ನು ಬಳಸ್ಕೊಂಡು ನಾವು ಹಲ್ವಾನ ಮಾಡ್ಬೋದು ಹೆಲ್ದಿಯಾಗಿ. ಹಾಗೆ ಕ್ಯಾರೆಟು, ಬೂದುಗುಂಬಳಕಾಯಿ, ಈ ರೀತಿ ಬೀಟ್ರೂಟು, ಈ ರೀತಿಯಾಗಿ ತರಕಾರಿಗಳನ್ನ ಬಳಸ್ಕೊಂಡು ತುಂಬಾ ಸುಲಭವಾಗಿ ಈಸಿಯಾಗಿ ಮನೆಯಲ್ಲೇ ಸ್ವೀಟ್ಗಳನ್ನ ಮಾಡ್ಕೋಬೋದು. ಸೊ ಖಂಡಿತವಾಗೂ ಈ ಒಂದು ಸ್ವೀಟ್ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನೋಡಿ ಇಲ್ಲಿ ಎಷ್ಟು ಸಾಫ್ಟ್ ಆ್ಯಂಡ್ ಸ್ವೀಟಾಗಿ ಈ ಒಂದು beetroot halwa ಬಂದಿದೆ. ತುಂಬಾ ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡಿ ತೋರಿಸಿದ್ದೀನಿ. ಖಂಡಿತವಾಗ್ಲೂ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಮಕ್ಕಳು ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ಇಷ್ಟಪಟ್ಟು ತಿಂತಾರೆ. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದಾಗಿತ್ತು ಇವತ್ತಿನ ರೆಸಿಪಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಒಂದೊಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ thank you, take care.